ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಎಲ್ಲರೂ ಲೈಫ್ ಅಂದಮೇಲೆ ಚೆನ್ನಾಗೇ ಇರಲೇಬೇಕಲ್ವ? ಮನುಷ್ಯ ಅಂದಮೇಲೆ ಸಾವಿರಾರು ರೀತಿಯ ಪ್ರಾಬ್ಲಮ್ಮು ಬರುತ್ತೆ ಹೋಗುತ್ತೆ. ಬಟ್ ಅದ್ರ ಕಡೆನೇ ನಾವು ಫೋಕಸ್ ಮಾಡ್ತಾಯಿದ್ರೆ ಅದೇ ನಮಗೆ ಯಾವಾಗಲೂ ಅಟ್ರ್ಯಾಕ್ಟ್ ಆಗ್ತಾನೆ ಇರುತ್ತೆ. ಸೊ ಯೂನಿವರ್ಸ್ ಅನ್ನೋದೇ ಹಾಗೆ. ಯೂನಿವರ್ಸ್ ನಮಗೆ ಏನು ತಿಳಿಸ್ಕೊಡುತ್ತೆ? ನಾವು ಯಾವುದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತೀವಿ ಅದೇ ನಮ್ಮ ಲೈಫ್ನಲ್ಲಿ ಪದೇ ಪದೇ ಬರ್ತಾ ಇರುತ್ತೆ ಅಂತ. ಸೊ ಹಾಗಾಗಿ ಯೂನಿವರ್ಸ್ಗೆ ಯಾರ್ಯಾರು ಕನೆಕ್ಟ್ ಆಗಿದ್ದೀರಾ ಪ್ರತಿಯೊಬ್ಬರು ಕೂಡ ಮರೀದಲೇ ಆದಷ್ಟು ಯೂನಿವರ್ಸ್ನ ಗೌರವಿಸಬೇಕನ್ನೋ ಒಂದು ಯೋಚನೆ ಇರೋದೇ ಆದರೆ ಎಲ್ಲ ಪಾಸಿಟಿವ್ ಮೈಂಡಲ್ಲಂತೂ ಇರಲೇಬೇಕು. ಯಾವ ರೀತಿ ಅಂದರೆ, ಕೆಲವರು ಎಷ್ಟೋ manifestation ಎಲ್ಲ ಮಾಡ್ತಾ ಇರ್ತಾರೆ, ಆದರೂ ನಾನು ಎಷ್ಟು manifestation ಮಾಡಿದ್ರೂ ಸಕ್ಸಸ್ ಆಗ್ತಾನೇ ಇಲ್ಲ, ಯಾಕೆ ಈ ಥರ ಆ ಥರ ಈ ಥರ ಅಂತ ಯೋಚನೆ ಮಾಡ್ತಾಯಿರ್ತಾರೆ. ಮೇಯ್ನ್ ಥಿಂಗ್ ಬಂದು ಪಾಸಿಟಿವ್ ಮೈಂಡ್ ಅಂದ್ರೇನು ಅಂತ ಗೊತ್ತಿರುತ್ತೆ ಕೆಲವ್ರಿಗೆ. ಬಟ್ ಗೊತ್ತಿದ್ರೂ ಯಾವುದೋ ಒಂದು ರೀತಿ ನಮಗೆ ತಿಳಿದಲೇ ಒಂದಷ್ಟು ಮಿಸ್ಟೇಕ್ಸ್ನಂತೂ ಮಾಡೇ ಮಾಡ್ತಾ ಇರ್ತೀವಿ. ಆ್ಯಕ್ಚುಲಿ ಅದ್ರ ಬಗ್ಗೆ ಡೀಪಾಗಿ ನಾವು ಫೋಕಸ್ ಮಾಡಿದಾಗಲೇ ಗೊತ್ತಾಗೋದು ನಾವು ಎಲ್ಲಿ ಎಡವ್ತಾ ಇದ್ದೀವಿ, ಏನಕ್ಕೆ manifestation ಅನ್ನೋದು ಸರಿಯಾಗಿ ಆಗ್ತಾಯಿಲ್ಲ. ನಾನು ಆದಷ್ಟು ಯಾವುದ್ರ ಬಗ್ಗೆನೂ ಯೋಚನೆ ಮಾಡ್ತಾಯಿಲ್ಲ, ನನ್ನ ಬಗ್ಗೆನೇ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಎಲ್ಲೋ ಒಂದು ಕಡೆ ಏನು ಪ್ರಾಬ್ಲಮ್ ಅಂತಲೇ ನನಗೆ ಗೊತ್ತಾಗ್ತಿಲ್ಲ, ತುಂಬ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಏನು ಮಾಡಿದ್ರೆ ಮ್ಯಾನಿಫೆಸ್ಟೇಷನ್ನು ಬೇಗ ಸಕ್ಸಸ್ ಆಗುತ್ತೆ ಅಂತ ಎಷ್ಟೋ ಜನಕ್ಕೆ ತುಂಬ ಡೌಟ್ ಅಂತ ಇರುತ್ತೆ. ಏಕೆಂದರೆ ನನಗೂ ಕೂಡ ಅದೇ ಇತ್ತು. ಸ್ಟಾರ್ಟಿಂಗಲ್ಲಿ ನಾನು ಒಂದಷ್ಟು manifestation ಮಾಡಬೇಕಾದ್ರೆ ಗೊತ್ತೋ ಗೊತ್ತಿಲ್ಲದಲ್ಲ ಒಂದಷ್ಟು ಮಿಸ್ಟೇಕ್ಸ್ನ ಮಾಡ್ತಾಯಿದ್ದೆ. ಆವಾಗ ಅರ್ಥ ಆಗಿದ್ದು, ಸೊ ನಾವು ಎಡವುತ್ತಿರೋದು ಎಲ್ಲಿ, ಯಾವ ರೀತಿ, ಏನು ಅನ್ನೋದು ನಮಗೆ ದಿನೇ ದಿನೇ ನಾವು ಈ ಒಂದು ಯೂನಿವರ್ಸ್ನ ಈ ಜರ್ನಿನಲ್ಲಿ ಜೀವನ ಸಾಗಿಸ್ತಾ ಸಾಗಿಸ್ತಾ ನಮಗೆ ಮುಂದೆ ತಿಳಿತಾ ಹೋಗುತ್ತೆ. ಹೌದು, ಎಲ್ಲಿ ಯಾವ ರೀತಿ ಏನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ಯಾವುದ್ರ ಬಗ್ಗೆ ನಾವು ಹೆಚ್ಚಿನದಾಗಿ ಫೋಕಸ್ ಮಾಡಬೇಕು, ಯಾವ ಥರ ನಮ್ಮ ಮೈಂಡನ್ನ ಪ್ರತಿದಿನ ಪ್ರತಿಕ್ಷಣ ಒಂದು ಕಡೆ ನೀಟಾಗಿ ಒಂದೇ ರೀತಿಯಲ್ಲಿ ಯೋಚನೆ ಆಲೋಚನೆ ಮಾಡೋ ರೀತಿ ಯಾವ ರೀತಿ ತಗೊಂಡು ಹೋಗ್ಬೇಕನ್ನೋದು ನಮಗೆ ತಿಳಿತಾ ಹೋಗುತ್ತೆ. ಲೈಫಲ್ಲಿ ನಾವು ಏನೇ ಒಂದು ಮಾಡ್ತಾ ಹೋಗ್ತೀವಿ ಅಂದ್ರೂ ಮೇಯ್ನ್ ಬಂದು ಸೆಲ್ಫ್ ಲವ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನಮ್ಮನ್ನು ನಾವು ತುಂಬ ಇಷ್ಟಪಡಬೇಕು, ನಮ್ಮ ಬಗ್ಗೆ ನಾವು ಗೌರವಿಸಬೇಕು, ನಾವಂದರೆ ಏನು ಅಂತ ಫಸ್ಟು ನಾವೇ ಅರ್ಥ ಮಾಡ್ಕೊಬೇಕು. ನಾವು ಇದನ್ನು ಬಿಟ್ಬಿಟ್ಟು ಅವ್ರು ನನ್ನ ಬಗ್ಗೆ ಯೋಚನೆ ಮಾಡಲಿಲ್ಲ, ಅವರಲ್ಲಿ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಬಟ್ ಅವ್ರು ಅದನ್ನು ನನಗೆ ಫುಲ್ಫಿಲ್ ಮಾಡಲಿಲ್ಲ, ಅವ್ರು ಆ ಥರ ಇವ್ರು ಈ ಥರ ಅಂತ ನಾವು ನಮ್ಮ ಬಗ್ಗೆ ನಾವು ಹೆಚ್ಚಿನದಾಗಿ ಯೋಚನೆ ಮಾಡೋದು ಬಿಟ್ಟು ಬೇರೆಯವ್ರ ಬಗ್ಗೆನೇ ಫೋಕಸ್ ಮಾಡೋದು ಜಾಸ್ತಿ. ಅದು ಕೆಲವೊಂದು ಟೈಮು ಹಾಗಾಗುತ್ತೆ. ಯಾವಾಗ ನಾವು ಅದನ್ನೆಲ್ಲ ಬಿಟ್ಟು ಒಂದು ಒಳ್ಳೆ
ಮೈಂಡ್ಸೆಟ್ಟಿಂದ ಇರಬೇಕು.
ಅಂದರೆ ಮೇಯ್ನ್ ಬಂದು ನಾವು ನಮ್ಮನ್ನು ನಾವು ಮೊದಲು ಹೆಚ್ಚಿನದಾಗಿ ಗೌರವಿಸ್ಕೊಳ್ಬೇಕು. ಅದೇ ರೀತಿ ನಮ್ಮನ್ನು ನಾವು ತುಂಬ ಪ್ರೀತಿಸಬೇಕು. ಯಾಕಂದರೆ ಲೈಫಲ್ಲಿ ಎಲ್ಲರೂ ಯಾರಾಗಲಿ ಪರ್ಮನೆಂಟಾಗಿರಲ್ಲ ಅಲ್ಲ, ನಾವು ಜೀವನ ಮಾಡೋ ತನಕ ಎಲ್ಲರೂ ಪರ್ಮನೆಂಟಾಗಿರ್ತಾರೆ ಅನ್ನೋದು ತಪ್ಪು.
ಇರ್ತಾರೆ, ಹೋಗ್ತಾರೆ, ಅದೆಲ್ಲ ಕಾಮನ್ನು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿದಿನ, ಪ್ರತಿ ಕ್ಷಣ, ಒಂದು ಪ್ರತಿಯೊಂದು ಸೆಕೆಂಡ್ ಕೂಡ ಇರೋದೇ ನಾವೇ. ಸೊ ನಮ್ಮ ಆತ್ಮ, ನಮ್ಮ ದೇಹ. ಸೊ ಅದನ್ನು ನಾವು ಎಷ್ಟು ಪರಿಶುದ್ಧವಾಗಿಟ್ಕೊತೀವಿ, ಅದ್ರ ಬಗ್ಗೆ ನಾವು ಎಷ್ಟು ಕಾಳಜಿ ವಹಿಸ್ತೀವಿ, ಆವಾಗಲೇ ಪಾಸಿಟಿವ್ ಮೈಂಡ್ ಬರೋದಕ್ಕೆ ಸಾಧ್ಯ. ಯಾವ ರೀತಿ ಅಂದರೆ ಬೇರೆ ಮಾತುಗಳಿಗೆ ಅಥವಾ ಬೇರೆಯವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು. ಬೇರೆದು ಗಾಸಿಪ್ ಬಗ್ಗೆನೂ ಅಷ್ಟೇ ಆಗಲಿ, ಅದ್ರ ಬಗ್ಗೆ ಆಗಲಿ ಮಾತಾಡೋಕ್ಕೂ ಕೂಡ ನಮಗೆ ಹೆಚ್ಚಿನದಾಗಿ ರೈಟ್ಸ್ ಅಂತೂ ಇರೋದೇ ಇಲ್ಲ. ಸೊ ಬೇರೆಯವ್ರ ಕಡೆ ಫೋಕಸ್ ಮಾಡೋ ಬದಲು ನಮ್ಮ ಬಗ್ಗೆ ನಾವು ಹೆಚ್ಚಿನದಾಗಿ ಫೋಕಸ್ ಮಾಡಬೇಕು. ಯಾಕಂದರೆ ಯೂನಿವರ್ಸ್ ಅನ್ನೋದು ಎಲ್ಲೂ ಇಲ್ಲ, ನಮ್ಮಲ್ಲೇ ಇರುತ್ತೆ, ನಮ್ಮ ಆತ್ಮದಲ್ಲೇ ಬೆರೆತೋಗಿರುತ್ತೆ. ಸೊ ಅದನ್ನು ನಾವು ಆದಷ್ಟು ರೆಸ್ಪೆಕ್ಟ್ ಮಾಡಬೇಕು. ಯಾರು ಯೂನಿವರ್ಸ್ ಅಂದರೆ ನಮ್ಮ ಆತ್ಮದಲ್ಲಿದೆ ಅಂದಾಗ ನಾವೇ ಯೂನಿವರ್ಸ್ ಆಗ್ತೀವಿ, ನಮ್ಮ ಆಲೋಚನೆಯಲ್ಲೇ ಯೂನಿವರ್ಸ್ ಇರುತ್ತೆ. ಸೊ ನಮ್ಮನ್ನು ನಾವು ಮೊದಲನೇದಾಗಿ ಗೌರವಿಸ್ಬೇಕು ಹಾಗೂ ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡ್ಕೊಬೇಕು. ಅದೇ ರೀತಿ ನಮ್ಮ ಬಗ್ಗೆ ನಾವು ಒಂದು ಒಳ್ಳೆಯ ರೀತಿಯ ಆರೋಗ್ಯ ದೃಷ್ಟಿನಲ್ಲಾದರೂ ಅಷ್ಟೇ ಒಂದು ಒಳ್ಳೆಯ ರೀತಿಯಲ್ಲಿ ಕಾಳಜಿ ವಹಿಸಬೇಕು. ಅದರ ಜೊತೆಗೆ ಕ್ಷಮಿಸೋ ಗುಣ ಇರಬೇಕು. ಕ್ಷಮಿಸೋ ಗುಣ ಅಂದರೆ ಇದು ಬಂದು ಎಲ್ಲದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನಮ್ಮನ್ನು ನಾವು ತುಂಬ ಕ್ಷಮಿಸ್ಕೋಬೇಕು. ಯಾಕಂದರೆ ಗೊತ್ತೋ ಗೊತ್ತಿಲ್ಲದಲ್ಲ ಒಬ್ಬರ ಬಗ್ಗೆ ಮಾತಾಡ್ಬಿಡ್ತೀವಿ, ಅದು ಸಡನ್ನು ಮನುಷ್ಯ ಅಂದಮೇಲೆ ಹಾಗೆ ಎಲ್ಲ ಬರ್ತಾ ಇರುತ್ತೆ ಕೆಲವೊಂದಷ್ಟು ಮಾತುಗಳು. ಸೊ ಗೊತ್ತೋ ಗೊತ್ತಿಲ್ಲದಲ್ಲ ಒಬ್ಬರ ಬಗ್ಗೆ ಮಾತಾಡ್ತೀವಿ, ಆ್ಯಕ್ಚುಲಿ ಅದು ತುಂಬ ತಪ್ಪು. ಏನೋ ನಾವು ಅದು ನೋಡಿರಲ್ಲ, ಬಟ್ ಗೊತ್ತಿಲ್ಲದಲ್ಲೇ ಏನೋ ಒಂದು ಇಲ್ದ ಸಲ್ದಿ ಟೈಮ್ ಪಾಸ್ಗೋಸ್ಕರ ಒಬ್ಬರ ಬಗ್ಗೆ ಮಾತಾಡ್ಬಿಡ್ತೀವಿ. ಬಟ್ ಆದಷ್ಟು ನಾವು ಅದನ್ನೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಒಂದಷ್ಟು ಕೆಲವು ಸಮಯ ಸಂದರ್ಭಗಳಲ್ಲಿ ಕೆಲವ್ರ ಹತ್ರ ಜಗಳ ಮಾಡಿರ್ಬೋದು, ಒಂದಷ್ಟು ಮನಸ್ತಾಪ ಬಂದಿರ್ಬೋದು. ಸೊ ಆಗಿನ ಟೈಮಲ್ಲಿ ನಾವು ಆದಷ್ಟು ಅವ್ರುಗಳನ್ನ ಕ್ಷಮಿಸಬೇಕು. ಪ್ರತಿದಿನವೂ ಅಷ್ಟೇ ನಾವು ಮಲಗೋ ಟೈಮಲ್ಲಿ ಒಂದು 5 ನಿಮಿಷ ಟೈಮ್ ತಗೊಂಡು ಇವತ್ತಿನ ದಿವಸ ಅಥವಾ ಡೇ ಒನ್ನಿಂದ ಇಲ್ಲಿ ತನಕ ನಾವು ಯಾರ್ಯಾರಿಗೆ ತಪ್ಪು ಮಾಡಿರ್ತೀವಿ ಗೊತ್ತೋ ಗೊತ್ತಿಲ್ಲದಲ್ಲ ಅಂಥವ್ರನ್ನ ಕ್ಷಮಿಸಬೇಕು ಹಾಗೂ ಅವ್ರನ್ನೂ ಕೂಡ ಕ್ಷಮಿಸಿ ಅಂತ ಅವ್ರ ಹತ್ರನೂ ಕೂಡ ನಾವು ಕ್ಷಮೆ ಯಾಚಿಸ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ಒಬ್ಬ ವ್ಯಕ್ತಿ ಹತ್ರ ಏನಾದರೂ ಒಂದು ನೆಗೆಟಿವಿಟಿ ಏನಾದರೂ ನಮಗೆ ಕನೆಕ್ಷನ್ ಆಗ್ತದೆ ಅಂದರೆ ಅದು ಅಲ್ಲೇ ಕಟ್ಟಾಗುತ್ತೆ. ಸೊ ಈ ಕ್ಷಮಿಸೋ ಗುಣ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಪ್ರತಿದಿನ ಮಾಡಬೇಕು. ಇದಾದಮೇಲೆ ನಾವು ಮಾಡೋ ಕೆಲಸದ ಮೇಲೆ ನಮಗೆ ತುಂಬ ನಂಬಿಕೆ ಇರಬೇಕು. ಅದು ಇವತ್ತು ಮಾಡೋ ಕೆಲಸ ಇವತ್ತೇ ಫಲ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದಕ್ಕೂ ಅಂತ ಒಂದು ಟೈಮ್ ಬರುತ್ತೆ. ದೇವರು ನಮಗೆ ಯಾವ ಟೈಮಲ್ಲಿ ಏನು ಕೊಡಬೇಕಂತ ಆಲ್ರೆಡಿ ಡಿಸೈಡ್ ಮಾಡಿಟ್ಟಿರ್ತಾನೆ. ಸೊ ನಾವು ಮಾಡೋ ಪ್ರತಿಯೊಂದು ಒಳ್ಳೆ ಕೆಲಸನ ತುಂಬ ನಂಬಿಕೆ ಇಟ್ಟು ಒಂದ್ರ ಕಡೆ ಫೋಕಸ್ ಮಾಡಿ ನೀಟಾಗಿ ಮಾಡ್ತಾ ಹೋದರೆ ಇವತ್ತಲ್ಲ ನಾಳೆ ದಿನ ಒಂದು ಒಳ್ಳೆ ರೀತಿ ಅಂತೂ 100% ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಸೊ ಇದನ್ನೆಲ್ಲ ನಾವು ಹೇಗೆ ಡೀಪಾಗಿ ತಿಳ್ಕೊಬೇಕು, ಇದ್ರ ಬಗ್ಗೆ ಯಾವ ರೀತಿ ಫೋಕಸ್ ಮಾಡಬೇಕಂತ ಒಂದಷ್ಟು ನಮ್ಮ ಮೈಂಡು, ಯಾಕಂದರೆ ಇಡೀ ದಿನ ಕೆಲಸ ಮಾಡೋ ಟೈಮಲ್ಲಿ ತುಂಬ ಕನ್ಫ್ಯೂಸ್ ಆಗಿರುತ್ತೆ. ಇದಕ್ಕೆಲ್ಲ ಒಂದು ಪೊಲೀಸ್ ಸ್ಟಾಪ್ ಬಿಟ್ಟು ನೀಟಾಗಿ ಹೇಗೆ ಲೈಫ್ನ ಅಚೀವ್ ಮಾಡ್ಕೊಂಡು ಹೋಗಬೇಕು, ಪಾಸಿಟಿವ್ ಮೈಂಡ್ಸೆಟ್ಟಿಂದ ಆರಾಮಾಗಿರಬೇಕು, ಖುಷಿಯಾಗಿರಬೇಕು, ಇರೋದರಲ್ಲಿ ಒಂದಷ್ಟು ಒಳ್ಳೊಳ್ಳೆ manifestation ನ ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಮೇಯ್ನ್ ಬಂದು ನಾವು ಬೆಳಗಿನ ಒಂದು ಉತ್ತಮವಾದ ದಿನಚರಿ. ಅಂದರೆ ಈ ಬೆಳಗ್ಗೆ ಅನ್ನೋದು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಎಷ್ಟು ಚೆನ್ನಾಗದು ಇಂಪ್ರೂವ್ಮೆಂಟ್ ಮಾಡುತ್ತೆ ಅಂದರೆ, ನಾವು ಏನೇನಕ್ಕೂ ಟೈಮ್ ಕೊಡ್ತೀವಿ, ನಮಗೋಸ್ಕರ ನಾವು ಟೈಮ್ ಕೊಡ್ಕೊಬೇಕು. ಈಗ ಡೈಲಿ ನಾವು ಒಂದು 6 ಗಂಟೆಗೆ ಏಳ್ಬೋದು ಅಥವಾ 7 ಗಂಟೆಗೆ ಏಳ್ಬೋದು. ಎದ್ದ ತಕ್ಷಣ ಏನೋ ಒಂದು ಕೆಲಸ ಮಾಡ್ಬೋದು ಅಥವಾ ಏನೋ ಒಂದಷ್ಟು ಇರ್ತವೆ ದಿನಚರಿಗಳು ಮನುಷ್ಯ ಅಂದಮೇಲೆ. ಬಟ್ ನಾವು ಮೇಯ್ನ್ ಬಂದು ಏನು ಮಾಡಬೇಕು ಅಂದರೆ, ಬೆಳಗಿನ ಜಾವ ನಮಗಂತ ಒಂದು ಟೈಮಲ್ಲಿ ಅಟ್ಲೀಸ್ಟ್ ಒಂದು 5 ಗಂಟೆಗಾದರೂ ಎದ್ದು, ಈ 5 ಗಂಟೆ ಅನ್ನೋದು ಎಷ್ಟು ಚೆನ್ನಾಗಿದೆ ಅಂದರೆ ಸೀರಿಯಸ್ಲಿ ನಾವು ಆಗಿನ ಟೈಮಲ್ಲಿ ಎದ್ದಾಗಲೇ ನಮಗೆ ತಿಳಿಯೋದು. ಆ ಒಂದು ಒಂದು ಒಳ್ಳೆಯ ಸಮಯದಲ್ಲಿ ನಾವು ಎದ್ದು ಬೆಳಗಿನ ಜಾವ ಒಳ್ಳೆ ರೀತಿಯಲ್ಲೇ ಬ್ರೀತಿಂಗ್ ಎಕ್ಸಸೈಸ್ ಅಂದರೆ ಪ್ರಾಣಾಯಾಮ ಮಾಡೋದ್ರಿಂದ ಹಿಡ್ದು ವ್ಯಾಯಾಮ ಹಾಗೂ ಯೋಗ ಮತ್ತು ಧ್ಯಾನ ಇದು ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದಲೇ ನಮ್ಮ ದೇಹದ ಒಳಗೂ ಕೂಡ ಹಾಗೂ ಹೊರಗೂ ಕೂಡ ತುಂಬ ಚೆನ್ನಾಗಿ 80 to 90% ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂದರೆ, ನಾವು ಮೆಂಟಲಿ ಹಾಗೂ ಫಿಸಿಕಲಿ ಎರಡು ಕಡೆಯಿಂದನೂ ಅಷ್ಟೇ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀವಿ. ಆ್ಯಕ್ಚುಲಿ ಇದನ್ನು ನಾವು ಒಂದು 21 ಡೇಸ್ ಮಾಡಿದ್ರೆ ಸಾಕು. ಅದು ಮಾಡ್ತಾ ಮಾಡ್ತಾನೆ ನಮಗದು ರೂಢಿ ಆಗ್ತಾ ಹೋಗ್ಬಿಡುತ್ತೆ. ನಾವು ಹೇಳಿಲ್ಲ ಅಂದ್ರೂ ಆ ಟೈಮು ನಮಗೆ ಎಚ್ಚರ ಆಗೋ ರೀತಿ ಮಾಡುತ್ತೆ. ಅಂದರೆ ಆ ಒಂದು ಟೈಮಲ್ಲೇ ಅಷ್ಟೇ, ಯಾಕಂದರೆ ತುಂಬ ಪ್ರಶಾಂತವಾಗಿರುತ್ತೆ, ಯಾವುದೇ ಸದ್ದು ಗದ್ದಲ ಇರಲ್ಲ. ಆಗಿನ ಟೈಮಲ್ಲಿ ಆ ಪ್ರಶಾಂತವಾಗಿರೋ ಟೈಮಲ್ಲಿ ನಾವು ಬೇಗ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಒಂದ್ತಾವ ಕುತ್ಕೊಂಡು ನಿಧಾನಕ್ಕೆ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಬಿಡೋದು, ಈ ಥರ ಒಂದು ಒಳ್ಳೆ ರೀತಿ ಒಂದು 5 ನಿಮಿಷ ಪ್ರಾಣಾಯಾಮ, ಒಂದು 10ರಿಂದ 15 ನಿಮಿಷ ಯಾವುದೋ ಒಂದು ಎಕ್ಸಸೈಸು ಅಥವಾ ಯೋಗ, ಅದಾದ ನಂತರ ಒಂದು ಧ್ಯಾನ 10 ನಿಮಿಷ ಆದರೂ ಪರವಾಗಿಲ್ಲ, ಸುಮ್ಮನೆ ಕಣ್ಮುಚ್ಚಿ ನಿಮ್ಮ ದೇಹನ ಕಂಪ್ಲೀಟು ನೇರವಾಗಿ ಕೂತ್ಕೊಂಡು ಜಸ್ಟು ಉಸಿರಾಟದ ಬಗ್ಗೆ ಗಮನ ಹರಿಸ್ತಾ ಕೂತ್ಕೊಂಡ್ರೆ ಸಾಕು. ದಿನೇ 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 ನಮಗೆ ಗೊತ್ತಿಲ್ಲದಂಗೆ ಹಿಂದೆ ನಾವು ಯೋಚನೆ ಮಾಡ್ತಿದ್ವಲ್ಲ, ಬಟ್ ಈ ಒಂದು ಕೆಲಸಗಳನ್ನ ಏನು ಮಾಡ್ತಾ ಹೋಗ್ತೀವಿ, ದಿನನಿತ್ಯ ನಮ್ಮ ಲೈಫಲ್ಲಿ ಅಳವಡಿಸ್ಕೊತಾ ಹೋಗ್ತೀವಿ, ಆವಾಗ ಗೊತ್ತಾಗುತ್ತೆ ಎಕ್ಸಾಕ್ಟ್ ನಮ್ಮ ಲೈಫ್ ಅಂದರೆ ಏನು, ನಮ್ಮ ಲೈಫ್ನ ನಾವು ಯಾವ ರೀತಿ ಅಚೀವ್ ಮಾಡಬೇಕು, ಮೈಂಡ್ಸೆಟ್ ಅನ್ನೋದು ಯಾವ ರೀತಿ ಇಟ್ಕೋಬೇಕಂತ ನಮಗೆ ಗೊತ್ತಿಲ್ದಂಗೆ ನಮ್ಮಲ್ಲೊಂದು ಅರಿವು ಅನ್ನೋದನ್ನು ತುಂಬ ಹೆಚ್ಚುತ್ತಾ ಹೋಗುತ್ತೆ. ಇದನ್ನೆಲ್ಲ ನಾವು ತುಂಬ ಚೆನ್ನಾಗಿ ಆ ಅರಿವು ಅನ್ನೋ ಒಂದು ಶಕ್ತಿನ ಹೆಚ್ಚು ಮಾಡ್ಕೋಬೇಕು ಅಂದರೆ ಈ ಅಭ್ಯಾಸಗಳನ್ನ ನಾವು ಡೈಲಿ ನಮ್ಮ ಲೈಫಲ್ಲಿ ಈಗ ಹೇಗೆ ಊಟ ತಿಂಡಿ ಮಾಡ್ತೀವಲ್ವ, ಸ್ನಾನ ಮಾಡ್ತೀವಿ, ದೇವ್ರ ಪೂಜೆ ಮಾಡ್ತೀವಿ, ಕೆಲವೊಂದಷ್ಟು ದಿನನಿತ್ಯದ ಕೆಲಸಗಳನ್ನ ಹೇಗೆ ಮಾಡ್ತೀವಿ, ಅದೇ ರೀತಿ ನಾವು ಬೆಳಗ್ಗೆ ಬೇಗನೆ ಎದ್ದು ಆ ಬೆಳಗಿನ ಜಾವ ಮಾಡ್ತೀವಲ್ಲ ಆ ಒಂದಷ್ಟು ಕೆಲಸಗಳು, ಪ್ರಾಣಾಯಾಮ ಆಗಲಿ, ವ್ಯಾಯಾಮ ಆಗಲಿ, ಯೋಗ ಆಗಲಿ, ಧ್ಯಾನ ಆಗಲಿ, ಇವೆಲ್ಲ ನಮ್ಮ ಲೈಫಲ್ಲಿ ಎಷ್ಟು ಚೆನ್ನಾಗಿ ಒಬ್ಬ ಮನುಷ್ಯನ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಬೇಕಂತ ತಿಳ್ಕೊಬೇಕಂದ್ರೆ ನಾವು ಇದನ್ನು ಮಾಡಲೇಬೇಕು. ಆವಾಗಲೇ ನಾವು ಲೈಫಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಆಗೋದಕ್ಕೆ ಸಾಧ್ಯ.
ಸ್ಟಾರ್ಟಿಂಗಲ್ಲೇ ಇದು ನಮಗೆ ರಿಸಲ್ಟ್ ಕೊಡ್ದಲೇ ಇರ್ಬೋದು, ಬಟ್ ದಿನೇ ದಿನೇ ಕಳೀತಾ ಕಳೀತಾ ಇಂಚಿಂಚಾಗಿ ನಮ್ಮಲ್ಲಿ ಎಷ್ಟೋ ನಮಗೆ ಗೊತ್ತಿಲ್ಲದಂಗೆ ಬದಲಾವಣೆಗಳಾಗ್ತಾ ಹೋಗುತ್ತೆ. ಸೊ manifestation ಅಂದರೆ ನಾವು ಜಸ್ಟು ಕುತ್ಕೊಂಡು ಬರೆಯೋದು ಮಾಡೋದು ಅಲ್ಲ, ಅದರ ಜೊತೆಗೆ ನಾವು ಇದನ್ನು ಕೂಡ ರೂಢಿಸ್ತಾ ಹೋಗಬೇಕು. ಸೊ ಇದು ಅದ್ರ ಜೊತೆಯಲ್ಲಿ ಕನೆಕ್ಟ್ ಆಯಿತು ಅಂದರೆ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ manifestation ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಒಳ್ಳೆಯದು, ಯೂನಿವರ್ಸ್ ಅಂದ್ರೇನು, ಯೂನಿವರ್ಸಲ್ಲಿರೋ ಒಂದು ಅಗಾಧವಾದ ಶಕ್ತಿ ಯಾವ ರೀತಿ ನಮ್ಮ ಲೈಫ್ನಲ್ಲಿ ಬಂದಿದೆ, ಅದು ಯಾವ ರೀತಿ ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ತಿದೆ ಅಂತ ನಾವು ತಿಳ್ಕೊಳ್ಳೋದೇ ಈ ರೀತಿ ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದಂಗೆ ಎಷ್ಟೋ ಬದಲಾವಣೆಗಳಾಗುತ್ತೆ. ಏನೇನೋ ಕೆಲಸ ಮಾಡೋರು ನಾವು ನಮಗೋಸ್ಕರ ಟೈಮ್ ಕೊಟ್ಕೊಂಡು ಏನು ಜಸ್ಟ್ 1 ಅವರು ಹಿಡಿಸಲ್ಲ ಇದರಲ್ಲಿ ಅಲ್ವಾ? ಒಂದು 45 to 50 ಮಿನಿಟ್ಸಲ್ಲೇ ಏನು ಅಂದ್ಕೊಂಡಿದ್ದೀವಿ, ಈ ಒಂದು ವ್ಯಾಯಾಮ ಆಗಲಿ, ಪ್ರಾಣಾಯಾಮ ಆಗಲಿ, ಯೋಗ ಆಗಲಿ, ಧ್ಯಾನ ಆಗಲಿ, ಇದು ಮಾಡೋದ್ರಿಂದ ಧ್ಯಾನ ಅನ್ನೋದು ಅಷ್ಟು ಪರಿಶುದ್ಧವಾಗಿದೆ. ಮನುಷ್ಯನಲ್ಲಿ ಗೊತ್ತಿಲ್ಲದಿರೋಷ್ಟು ಯೋಚನೆಗಳು, ಈಗ ಹೇಗೆ ನಾವು ಕಣ್ಬಿಟ್ಟು ಆಚೆ ಜಗತ್ತನ್ನ ನೋಡ್ತೀವಿ ಅದೇ ರೀತಿ ಧ್ಯಾನ ಮಾಡ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ಕೂತ್ಕೋತೀವಲ್ಲ, ನಮಗೆ ಗೊತ್ತಿಲ್ಲದಿರೋ ಜಗತ್ತು ಕೂಡ ಇದೆ, ಅದೇ ಯೂನಿವರ್ಸ್ ಅನ್ನೋದು. ಸೊ ಅದನ್ನು ನಾವು ಕನೆಕ್ಟ್ ಆಗಬೇಕು, ನಮ್ಮಲ್ಲಿ ಒಂದು ಇನ್ನರ್ ಫೀಲ್ ಬೇಕು ಅಂದರೆ ಖಂಡಿತವಾಗಿ ನಾವು ಇದನ್ನು ಮಾಡಲೇಬೇಕು. ₹1 ಖರ್ಚಿಲ್ದಲ್ಲೇ ನಾವು ಯೂನಿವರ್ಸ್ ಹತ್ರ ಕೇಳ್ತಿದ್ದೀವಿ ಅಂದರೆ ಅದೇ ರೀತಿ ನಾವು ಕೂಡ ಪರಿಶುದ್ಧವಾಗಿ ಯೋಚನೆ ಮಾಡಲೇಬೇಕಲ್ವ. ಯೂನಿವರ್ಸ್ಗೋಸ್ಕರನಾದರೂ ಇಲ್ಲ ಅಂದರೂ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡು ಒಳ್ಳೆ ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ತಾ ಹೋದಷ್ಟು ಭಗವಂತನ ಕೂಡ ಇಷ್ಟ ಆಗುತ್ತೆ. ಸೊ ನೀವು ಕೇಳಿದ್ರು ಕೇಳಲಿಲ್ಲ ಅಂದ್ರೂ ನಿಮ್ಮ ಲೈಫಲ್ಲಿ ಗೊತ್ತಿಲ್ಲದಂಗೆ ದಿನೇ ದಿನೇ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲದಕ್ಕೂ ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿಯ ಭಾವನೆಯಿಂದ ನಾವು ಯೋಚನೆ ಮಾಡ್ತಾ ಲೈಫ್ನ ಈ ರೀತಿ ಒಳ್ಳೊಳ್ಳೆ ಆಲೋಚನೆ ಯೋಚನೆಗಳನ್ನ ಒಳ್ಳೆ ಅಭ್ಯಾಸಗಳನ್ನ ಇಟ್ಕೊಂಡು ಹೋದಷ್ಟು ಲೈಫ್ ಅನ್ನೋದು ಅನ್ಎಕ್ಸ್ಪೆಕ್ಟೆಡಾಗಿ ಒಳ್ಳೊಳ್ಳೆ ಸರ್ಪ್ರೈಸಸ್ನ 100% ಯೂನಿವರ್ಸ್ ಕೊಟ್ಟೇ ಕೊಡುತ್ತೆ. ಲೈಫ್ ಅನ್ನೋದೇ ಹಂಗೆ. ಯೂನಿವರ್ಸ್ನ ಒಂದು ಸಲ ನಾವು ಈ ನಮ್ಮ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡಿದ್ವಿ ಅಂದರೆ ನಮಗೆ ಗೊತ್ತಿಲ್ಲದಂಗೆ ಪ್ರತಿ ಕ್ಷಣ ಆಗಲಿ, ಕಷ್ಟ ಬಂದ ಮಾತ್ರಕ್ಕೆ ಓ ಯೂನಿವರ್ಸ್ ಇಲ್ಲ ಅಂದ್ಕೊಳ್ಳೋದು ಆ ರೀತಿ ತಪ್ಪು. ಏನೋ ಒಂದು ಪ್ರಾಬ್ಲಮ್ ಆಯಿತು, ಏನಕ್ಕೋ ಬರಲಿಲ್ಲ ಅಂದರೆ ಭಗವಂತಂಗೆ ಗೊತ್ತಿರುತ್ತದು ಯಾವ ರೀತಿ, ಓ ಇದು ಸರಿನಾ ತಪ್ಪಾ, ಯಾವ ಟೈಮಲ್ಲಿ ಕೊಡಬೇಕು ಏನು ಅಂತ ದೇವರು ಆಲ್ರೆಡಿ ಪ್ಲ್ಯಾನ್ ಮಾಡಿಟ್ಟಿರ್ತಾನೆ, ಅದೇ ತಕ್ಕನ ಕೊಡುತ್ತೆ. ಕೆಲವೊಂದಷ್ಟು manifestation ಮಾಡಿದ ತಕ್ಷಣ ಏನಕ್ಕೆ ಅದಾಗಲ್ಲ, ಏನಕ್ಕೆ ಆ ರೀತಿ ತೊಂದರೆ ಆಗುತ್ತೆ ಅಂತ ಎಷ್ಟೋ ಕನ್ಫ್ಯೂಷನ್ ಇರುತ್ತೆ. ಇವೆಲ್ಲ ಹೇಳ್ಬೇಕಂದ್ರೆ ನಾವು ಹೋದ ಜನ್ಮದಲ್ಲಿ ಏನೋ ಗೊತ್ತೋ ಗೊತ್ತಿಲ್ಲದಲ್ಲೋ ನಮ್ಮ ಆತ್ಮ ಅನ್ನೋದು ಹಾಗೆ, ಅದು ಜನ್ಮ ಜನ್ಮದಲ್ಲೂ ಆ ಆತ್ಮ ರೂಪ ತಾಳ್ತಾನೆ ಹೋಗುತ್ತೆ. ನಾವು ಹೋದ ಜನ್ಮದಲ್ಲಿ ನಮ್ಮ ಒಂದು ಆತ್ಮ ಏನು ಕರ್ಮಗಳು ಮಾಡಿತ್ತೋ, ಒಳ್ಳೆ ರೀತಿ ಕರ್ಮ ಮಾಡಿದ್ರೆ ಈಗಿನ ಟೈಮಲ್ಲಿ ಆ ಒಳ್ಳೇದು ಬಂದೇ ಬರುತ್ತೆ, ಕೆಟ್ಟ ಕರ್ಮ ಮಾಡಿದರೆ ಅದು ಕೂಡ ಅಟ್ರ್ಯಾಕ್ಟ್ ಆಗ್ತಾ ಹೋಗುತ್ತೆ. ಆ ಕರ್ಮನೆಲ್ಲ ನಿವಾರಣೆ ಮಾಡ್ಕೊಬೇಕು ಅಂದರೆ ನಾವು ಆದಷ್ಟು ಆಧ್ಯಾತ್ಮದ ಕಡೆಗೆ ಆದಷ್ಟು ನಮ್ಮ ಗಮನ ಹರಿಸ್ತಾ ಹೋಗಬೇಕು. ಸೊ ಭಗವಂತ ಆ ಕರ್ಮಗಳನ್ನೆಲ್ಲ ಕಳೆದು ಅದಕ್ಕಂತ ಒಂದು ಟೈಮ್ ಬಂದಾಗ 100% ನಮಗೆ ಯಾವ ರೀತಿ ಯಾವ ಟೈಮಲ್ಲಿ ಆ ಒಂದು ಪರ್ಫೆಕ್ಟ್ ಟೈಮಲ್ಲಿ ನಾವು ಏನು manifestation ಮಾಡಿದ್ದೀವಿ 100% ಕೊಟ್ಟೇ ಕೊಡುತ್ತೆ.
ಇನ್ನು ಇದ್ರ ಬಗ್ಗೆ ಹೇಳ್ತಾ ಹೋದಷ್ಟು ದಿನಗಳೇ ಸಾಲಲ್ಲ. ಆದಷ್ಟು ನಂಗೆ ಗೊತ್ತಿರೋಂಗೆ ಮುಂದಿನ ವ್ಲಾಗಲ್ಲಿ ನಾನು ಕೆಲವೊಂದಷ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಕೆಲವ್ರಿಗೆ ಹೇಳೋದಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಉದಾಹರಣೆ ನಾನು ಕೂಡ ಇದ್ದೆ, ನನಗೂ ಒಂದೊಂದು ಟೈಮು ನಿಜವಾಗ್ಲೂ ಬೆಳಗ್ಗೆ ಹೊತ್ತು ಹೇಳ್ಬೇಕಂದ್ರೆ ಕಷ್ಟ ಅನಿಸೋದು. ಬಟ್ ಈಗ ದಿನೇ ದಿನೇ ಕಳೀತಾ ಕಳೀತಾ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಇದ್ರ ಮಹತ್ವ ಏನು, ಬೆಳಗ್ಗೆ ಏಳೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ, ಸೊ ನಮ್ಮನ್ನು ನಾವು ಇಷ್ಟಪಟ್ಕೊಂಡು ನಮ್ಮ ಮೇಲೆ ನಾವು ಎಷ್ಟು ಎಫರ್ಟ್ ಹಾಕ್ಕೊಂಡು ಯಾವ ರೀತಿ ಲೈಫ್ನ ಮುಂದೆ ಲೀಡ್ ಮಾಡಬೇಕು, ಸೊ ಈ ಅರ್ಲಿ ಮಾರ್ನಿಂಗ್ ಏಳೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಕಂಪ್ಲೀಟಾಗಿ ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ 100% ನೀವಿದು ಇಂಟ್ರೆಸ್ಟ್ ಇದ್ದರೆ ಈ ಬುಕ್ಕಂತೂ ಓದಲೇಬೇಕು. 5 AM club ಅಂತ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಕೂಡ ಇದನ್ನು ರೀಸೆಂಟಾಗೆ ಪರ್ಚೇಸ್ ಮಾಡಿರೋದು. ಬಟ್ ನಿಜವಾಗ್ಲೂ ಅರ್ಲಿ ಮಾರ್ನಿಂಗ್ ಇಷ್ಟೆಲ್ಲ ಒಂದು ಒಳ್ಳೆ ರೀತಿ ನಮ್ಮ ಲೈಫಲ್ಲಿ ಪ್ರಭಾವ ಬೀರುತ್ತಾ, ಈ ರೀತಿ ಇರುತ್ತಾ ಅಂತ ಅನಿಸಿದ್ದೆ ನನಗೆ ಈ ಬುಕ್ನ ಓದ್ಮೇಲೆ. ಅಷ್ಟು ಚೆನ್ನಾಗಿದೆ. ಎಂಥವ್ರು ಕೂಡ ಅರ್ಲಿ ಮಾರ್ನಿಂಗ್ ಏಳ್ದಲೇ ಇರೋರು ಈ ಒಂದು ಬುಕ್ನ ಓದ್ಬಿಟ್ರೆ ನಿಜವಾಗ್ಲೂ ಹೌದು ನಾನು ಅರ್ಲಿ ಮಾರ್ನಿಂಗ್ ಸ್ವಲ್ಪ ಬೇಗ ಏಳಬೇಕು ಅಂತ ಮೈಂಡಿಗೆ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಇದು ಫ್ಲಿಪ್ಕಾರ್ಟಲ್ಲಿ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಲಿಂಕ್ ಬೇಕನ್ನಾಗಿದ್ರೆ ಬೇಕಾದರೆ ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಈ ಲಿಂಕ್ನ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ನೀವು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿ ಅಂತ ನಾನೀಗ ಒಂದು ವಿಡಿಯೋನ ಮಾಡ್ತಾಯಿಲ್ಲ. ಸೊ ಕೆಲವೊಂದಷ್ಟಕ್ಕೆ ಎಷ್ಟೋ ನೋವುಗಳಿರುತ್ತೆ, ಬೇಜಾರಿರುತ್ತೆ, ಲೈಫ್ ಅಂದರೆ ಏನೋ ಈ ರೀತಿ ಇರುತ್ತೆ ಅಂತ ಎಷ್ಟೋ ಜನ ಕೆಲವೊಂದು ಕಡೆ ಪಾಸಿಟಿವ್ ಆಗಿ ಫೀಲ್ ಮಾಡ್ದಲೆ ನೆಗೆಟಿವ್ ಕಡೆನೇ ಫೋಕಸ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ಒಂದು ನಾನು ಮಾಡೋ ವಿಡಿಯೋದಿಂದ ಕೆಲವ್ರಿಗೊಂದು ಒಳ್ಳೆ ರೀತಿ ಬೆನಿಫಿಟ್ ಸಿಗಲಿ, ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದಲೇ ನಾನು ಇದನ್ನು ವ್ಲಾಗ್ನ ಮಾಡ್ತಾ ಇರೋದು. ನನಗೆಷ್ಟು ಹೆಲ್ಪ್ಫುಲ್ ಆಗಿದೆ, ನಿಮಗೂ ಕೂಡ ಅಷ್ಟೇ ಚೆನ್ನಾಗಿ ಹೆಲ್ಪ್ಫುಲ್ ಆಗಲಿ, ನಿಮ್ಮ ಒಂದು manifestation ಜರ್ನಿಗೆ ಒಂದು ಒಳ್ಳೆ ರೀತಿಯ ರಿಸಲ್ಟ್ ಸಿಗಲಿ ಅನ್ನೋ ಒಂದು ಒಳ್ಳೆ ಇಂಟೆನ್ಷನಿಂದ ನಾನು ಇನ್ನು ವ್ಲಾಗ್ನ ಮಾಡಿರೋದು. ಇದರಲ್ಲಿ ಯಾವ್ಯಾವ ನಿಮಗೆ ಅಳವಡಿಸ್ಕೋಬೇಕು ಅಂತ ಆಸೆ ಇದ್ದರೆ ದಯವಿಟ್ಟು ಅಳವಡಿಸ್ಕೊಂಡು ಲೈಫ್ನ ಇನ್ನಷ್ಟು ಪಾಸಿಟಿವ್ ಆಗಿ ತಗೊಂಡೋಗೋದಕ್ಕೆ ನಿಮ್ಗೆ ಒಂದು ಒಳ್ಳೆ ರೀತಿ ಸಹಾಯ ಮಾಡುತ್ತೆ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you for watching.